ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋದಲ್ಲಿ ಬ್ರಹ್ಮ ಕಮಲದ ಗಿಡದ ಬಗ್ಗೆ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಬ್ರಹ್ಮ ಕಮಲದ ಗಿಡನ ನೀವು ಒಂದು ಎಲೆಯಿಂದ ಕೂಡ ಹಚ್ಬೋದು. ಇದು ಸಕ್ಯುಲೆಂಟ್ ಜಾತಿಗೆ ಸೇರುವಂಥ ಗಿಡ ಇದು. ಹಾಗಾಗಿ ನೀವು ಒಂದು ಎಲೆನ ತೊಗೊಂಡು ಬಂದು ಅದರಲ್ಲಿ ಎರಡು ಭಾಗ ಮಾಡಿ ಹಚ್ಚಿದ್ರೂ ಕೂಡ ಗಿಡ ಬರುತ್ತೆ. ಆಮೇಲೆ ಇದಕ್ಕೆ ಪಾಟಿಂಗ್ ಮಿಕ್ಸ್ ನೀವು ಯಾವ ರೀತಿ ರೆಡಿ ಮಾಡಬೇಕು ಅಂದರೆ, ವೆಲ್ ಡ್ರೈನ್ ಆಗಿರಬೇಕು, ನೀರು ನಿಲ್ಲಬಾರ್ದು, ಆ ಥರದ ಮಣ್ಣನ್ನು ನೀವು ರೆಡಿ ಮಾಡಬೇಕು. ತುಂಬ ಜಿಡ್ಡು ಮಣ್ಣಲ್ಲಿ ನೀವು ಗಿಡನ ನೆಡೋಕ್ಕೆ ಹೋಗಬೇಡಿ. ಜಿಡ್ಡು ಮಣ್ಣು ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿಕೊಂಡು ನೀವು ಗಿಡನ ನೆಡಿ. ಹಾಗೆ ಇದಕ್ಕೆ ಪಾಟನ್ನು ನೀವು ಒಂದು ಎಲೆಯಿಂದ ಮಾತ್ರ ನೀವು ನೆಡ್ತಾ ಇದ್ದೀರಾ ಅಂದರೆ ಸಣ್ಣ ಪಾಟ್ ಸರಿ ಹೋಗುತ್ತೆ. ಸಸಿ ತೊಗೊಂಡು ಬಂದು ನೆಡ್ತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ನೀವು ಇದನ್ನು ಹಾಕ್ಕೋಬೇಕು. ಇನ್ನು ನೆಕ್ಸ್ಟು ಇದಕ್ಕೆ ನೀರನ್ನು ನೀವು ಡೈಲಿ ಹಾಕಬೇಕು ಅಂತ ಏನಿಲ್ಲ, 2 ದಿನಕ್ಕೊಂದು ಸಾರಿ ನೀರನ್ನು ಹಾಕಿದ್ರೂ ಸಾಕು. ಇನ್ನು ಮೂರನೇದಾಗಿ ಬಿಸಿಲು. ಬಿಸಿಲು ತುಂಬ ಬಿಸಿಲಿರುವಂಥ ಕಡೆ ನೀವು ಈ ಗಿಡನ ಇಡಬಾರ್ದು. ಸ್ವಲ್ಪ ಶೇಡಲ್ಲಿ ಇರುವಂಥ ಜಾಗದಲ್ಲಿ ಇಡಬೇಕು. ಆದಷ್ಟು ಬಿಸಿಲು ಕಡಿಮೆ ಬೇಕು ಇದಕ್ಕೆ. ತುಂಬ ಬಿಸಿಲಿರೋ ಕಡೆ ಇಟ್ಟರೆ ಎಲೆಗಳೆಲ್ಲ ಹಳದಿ ಆಗೋಕ್ಕೆ ಶುರುವಾಗುತ್ತೆ, ಇಲ್ಲಾಂದರೆ ಸುಟ್ಟಂಗಾಗುತ್ತೆ ಎಲೆಗಳು. ಹಾಗಾಗಿ ನೀವು ಆದಷ್ಟು ತುಂಬ ಬಿಸಿಲಿರುವಂಥ ಜಾಗದಲ್ಲಿ ಇದನ್ನು ಇಡೋಕ್ಕೆ ಹೋಗಬೇಡಿ. ಆಮೇಲೆ ಮಳೆ ಶುರುವಾಗುತ್ತಲ್ಲ, ಆವಾಗ ಮಳೆ ನೀರು ಈ ಗಿಡಕ್ಕೆ ಬೀಳಬೇಕು, ಆ ರೀತಿ ಜಾಗದಲ್ಲಿ ಇಡಬೇಕು ಮಳೆಗಾಲದಲ್ಲಿ. ಇನ್ನು ಇದಕ್ಕೆ ಫರ್ಟಿಲೈಸರ್ ಅಂತ ಬಂದರೆ ನೀವು ಇದಕ್ಕೆ 2 ತಿಂಗಳಿಗೆ ಒಂದು ಸಾರಿ ನೀವು ಸಗಣಿ ಗೊಬ್ಬರನ ಹಾಕಿ, ಆಮೇಲೆ ತಿಂಗಳಿಗೆ ಒಂದು ಸಾರಿ ಬೂದಿನ ಮಣ್ಣಲ್ಲಾದರೂ ಮಿಕ್ಸ್ ಮಾಡಿ, ಇಲ್ಲ ನೀರಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಥರನಾದರೂ ಹಾಕಿ. ನಾನು ಫರ್ಟಿಲೈಸರ್ನ, ಬೂದಿ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆಮೇಲೆ ಸಗಣಿ ಗೊಬ್ಬರ ಯೂಸ್ ಮಾಡ್ಕೊಳ್ಳಿ. ಇದೆರಡೂ ತುಂಬಾ ಒಳ್ಳೆಯದು. ನಿಮಗೆ ಮನೆಯಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ನೀವು ಸೀವಿಡ್ ಫರ್ಟಿಲೈಸರ್ ಅಂತ ಹೊರಗಡೆ ಸಿಗುತ್ತೆ, ಅದನ್ನು ಕೂಡ ತಂದು ಯೂಸ್ ಮಾಡ್ಕೋಬೋದು. ಹೂಗಳು ತುಂಬ ಚೆನ್ನಾಗಿ ಬಿಡುತ್ತೆ. ನೀವು ಎಲೆಯಿಂದ ಗಿಡನ ಹಚ್ಚಿದ್ದಾದರೆ ಒಂದು ವರ್ಷ ತನಕ ನೀವು ಕಾಯಬೇಕು, ಅಲ್ಲಿ ತನಕ ಹೂ ಬರಲ್ಲ. ಗಿಡ ಮೆಚ್ಯೂರ್ ಆದಮೇಲೆ ಇದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಇನ್ನು ಇದಕ್ಕೆ ಯಾವುದೇ ಥರ ಪೆಸ್ಟ್ ಅಟ್ಯಾಕ್ ಆಗಲ್ಲ, ಯಾಕಂದರೆ ನನ್ನ ಗಿಡದಲ್ಲಿ ಯಾವತ್ತೂ ಇದರಲ್ಲಿ ಹುಳ ಆಗಿಲ್ಲ ಒಂದು ಸಾರಿನೂ. ಆದರೆ ನೀವು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ಕೊಳ್ಳಿ, ಇಲ್ಲ ಬೂದಿನೇ ನೀವು ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಕೂಡ ಸ್ಪ್ರೇ ಮಾಡ್ಕೋಬೋದು. ಫಸ್ಟು ಕೆಲವೊಮ್ಮೆ ಮೊಗ್ಗು ಉದುರುತ್ತೆ, ಆಮೇಲೆ ಉದುರೋದು ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈ ಹೂವು ಬಿಟ್ಟಾಗ ಇದು ಸಂಜೆ ಅರಳುತ್ತೆ, ರಾತ್ರಿ ಅರಳುತ್ತೆ. 9 ಗಂಟೆಯಿಂದ 12 ಗಂಟೆಗೆ ಪೂರ್ತಿಯಾಗಿ ಅರಳುತ್ತೆ. ತುಂಬಾ ಪ್ಲೆಸೆಂಟ್ ಆದಂಥ ಒಂದು ಸುಗಂಧ ಇರುತ್ತೆ ಇದ್ರದ್ದು. ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು. ನನ್ನ ಮಗಳಿಗೆ ತುಂಬಾ ಇಷ್ಟ. ಈ ಹೂವು ಆದಾಗೆಲ್ಲ ಅದರ ವಾಸನೆ ನೋಡ್ತಾ ಇರ್ತಾಳೆ, ಅವಳಿಗೊಂದು ಖುಷಿ ಇರುತ್ತೆ. ದೊಡ್ಡ ಗಿಡ ಅಂದರೆ ನಾನು 5 ವರ್ಷ ಆಯಿತು ಗಿಡನ ಹಾಕಿಬಿಟ್ಟು. ಈಗ ಇದರಲ್ಲಿ 5, 6 ಈ ರೀತಿಯಾಗಿ ಮೊಗ್ಗಾಗುತ್ತೆ, ಹೂ ಕೂಡ ಅರಳುತ್ತೆ. ಕಂಟಿನ್ಯೂಯಸ್ ಆಗಿ ಹೂ ಅರಳ್ತಾನೇ ಇರುತ್ತೆ. ನವಂಬರ್ ಕಂಪ್ಲೀಟ್ ಆಗೋ ತನಕನೂ ಹೂ ಬರುತ್ತೆ, ಒಂದೊಂದು ಸಾರಿ ಡಿಸೆಂಬರ್ ತನಕನೂ ಹೂ ಬಿಡುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಇದಕ್ಕೆ ನೀರು ಒಂದು ನೀವು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ನೀರಿಂದನೇ ಕೆಲವೊಮ್ಮೆ ಗಿಡಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ನೀರನ್ನು ಕಡಿಮೆ ಹಾಕಿ. ನೀವು ಕಡಿಮೆ ಹಾಕಿದಾಗೂ ಅದು ಎಲೆನಲ್ಲಿ ಗೊತ್ತಾಗುತ್ತೆ ನೀವು ನೀರಿಲ್ಲ ಅನ್ನೋಗ. ಆವಾಗ ನೀವು ನೀರು ಹಾಕಿದ್ರೆ ಎಲೆಗಳು ಮತ್ತೆ ವಾಪಸ್ ಚೆನ್ನಾಗಾಗತ್ತೆ, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಈ ಗಿಡನ ನೀವು ಆದಷ್ಟು ಬಾಲ್ಕನಿನಲ್ಲಿಟ್ಟರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದ್ರದ್ದು. ನೋಡಿ, ಫಸ್ಟ್ ಡೇ ಒಂದು ದಿನ 3 ಬಿಟ್ಟಿತ್ತು, ಇನ್ನೊಂದು ದಿನ 2 ಬಿಟ್ಟಿತ್ತು. ನಾನು 2 ದಿನದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಇನ್ನೊಂದು ಮೊಗ್ಗಿದೆ, ಅದು ಕೂಡ ಬಿಡುತ್ತೆ. ಈ ಗಿಡಕ್ಕೆ ನೀವು ಎಲ್ಲ ಥರದ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ಬೋದು. ಆದರೆ ಸಗಣಿ ಗೊಬ್ಬರ ಮತ್ತು ಬೂದಿ ಫರ್ಟಿಲೈಸರ್ ಮಾತ್ರ ನೀವು ಮರಿಬೇಡಿ. ಹಾಗೆ ಈ ಗಿಡಕ್ಕೆ ನೀವು ಸಪೋರ್ಟನ್ನು ಕೊಡಲೇಬೇಕು. ನಾನು ಒಂದು ಕೋಲನ್ನು ಇಟ್ಟು ಕಟ್ಟಿದ್ದೀನಿ, ನೀವು ಕೂಡ ಆ ರೀತಿಯಾಗಿ ಕಟ್ಟಿ. ಕೋಲು ಕಟ್ಟಿದ ಮೇಲೂ ಗಿಡ ತುಂಬ ದೊಡ್ಡದಾಗಿ ಬೆಳೀತು ಅಂದರೆ ನೀವೇನು ಮಾಡಬೇಕು, ನಾನು ಗೋಡೆಗೆ ಒಂದು ಮೊಳೆನ ಹೊಡೆದ್ಬಿಟ್ಟು ಅದಕ್ಕೆ ದಾರ ಕಟ್ಟಿಬಿಟ್ಟು ಇದಕ್ಕೆ ಸಪೋರ್ಟ್ ಕೊಟ್ಟಿದ್ದೀನಿ. ಆ ರೀತಿಯಾಗಿ ಮಾಡಿದ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಬಾಗಲ್ಲ, ಚೆನ್ನಾಗೂ ಕೂಡ ಗ್ರೋತ್ ಆಗುತ್ತೆ ಅದರದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.